ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಒಗ್ಗಲ್ ದರ್ಬಾರ್ ನಡೆಸುತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಒಗ್ಗಲ್ ದರ್ಬಾರ್ ನಡೆಸುತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಲೂಟಿ ಖಾದರ್ಗೆ.
ಜಿಂದಾಬಾದ್ ಜಿಂದಾಬಾದ್ ಜಿಂದಾಬಾದ್. ಆತ್ಮೀಯರೇ, ಇವತ್ತು ಭಾರತೀಯ ಜನತಾ ಪಕ್ಷದ ವತಿಯಿಂದ ಕಾರ್ಯಕ್ರಮಕ್ಕೆ ನಮ್ಮ ಪಕ್ಷದ ಜಿಲ್ಲಾಧ್ಯಕ್ಷರಾದಂತ ಓಂ ಕೊಡ್ತೇನೆ, ಮತ್ತೆ ವೆಂಕಟರಮಣ ಇರ್ತಾರೆ, ಅವ್ರಿಗೂ ಸಹ ಸ್ವಾಗತವನ್ನ ಕೋರ್ತೀನಿ. ಹಾಗೆ ಮಾಜಿ ಶಾಸಕರಾದ ವೈಎಸ್
ನ್ಯಾಯ ಕೇಳಿದರೆ ಅವ್ರನ್ನ 6 ತಿಂಗಳ ಕಾಲ ಸರ್ಕಾರ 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 ಸರ್ಕಾರ, ಕಾನೂನಂತೆ ಕಾನೂನು. ಕಾಂಗ್ರೆಸ್ ಸಹ ಇವತ್ತು ಈ ಬಜೆಟ್ ಅಲ್ಲಿ ಗ್ಯಾರಂಟಿ ಯೋಜನೆಗಳಿಗೆ SC ST ನ್ಯಾಯ ಕೇಳಿದರೆ ಅವ್ರನ್ನ 6 ತಿಂಗಳ ಕಾಲ ಮಾಡಿಕೊಟ್ಟ ನಮ್ಮ ಮುಖಂಡ ವಂದಿಸುತ್ತಾ ಇವತ್ತು ಕಾರ್ಯಕ್ರಮವನ್ನು ಉದ್ದೇಶಿಸಿ.
ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ, ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ, ಸನ್ಮಾನ್ಯ ಯಡಿಯೂರಪ್ಪ ಅವರಿಗೆ, ಸನ್ಮಾನ್ಯ ರಾಜ್ಯಾಧ್ಯಕ್ಷ ವಿಜಯಣ್ಣ ಅವರಿಗೆ. ಇದೆ. 2 ವರ್ಷದಿಂದ ಕೂಡ ಸರ್ಕಾರ ಮಾಡ್ತಿದ್ದಾರೆ ಸಿದ್ದರಾಮಯ್ಯ. 26 ಬಜೆಟ್ ಅಲ್ಲಿ SC ST amount ಕಳೆದ ಬಾರಿ ಕೂಡ ಎರಡು ಬಾರಿ ಕೂಡ 25,000 ಕೋಟಿಗಿಂತ ಹೆಚ್ಚು ಭಾಷೆಗಳು ಅನೇಕ ಕಾಂಗ್ರೆಸ್ DK
ಏನು ಈ ದಿನ ಕೋಲಾರ ಜಿಲ್ಲೆಯಲ್ಲಿ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಎಲ್ಲ ನಮ್ಮ ಮಾಜಿ ಶಾಸಕರು, ಎಲ್ಲ ಭಾರತೀಯ ಜನತಾ ಪಾರ್ಟಿ ಎಲ್ಲ ಪದಾಧಿಕಾರಿಗಳು ಒಟ್ಟಿಗೆ ಸೇರ್ಕೊಂಡು ಇವತ್ತು ಏನು ಪ್ರತಿಭಟನೆ ಮಾಡಿದ್ರಿ, ಇದರ ಉದ್ದೇಶ ಇಷ್ಟೇ. ಕರ್ನಾಟಕ ರಾಜ್ಯದಲ್ಲಿ ಏನು ಕಳೆದ 2 ವರ್ಷದಿಂದ ಸಿದ್ದರಾಮಯ್ಯನವರ ಸರ್ಕಾರ, ಭ್ರಷ್ಟ ಸರ್ಕಾರ ಅಧಿಕಾರಕ್ಕೆ ಬಂದಾದ್ಮೇಲೆ ಒಂದು ಕಮ್ಯುನಿಟಿನ ಓಲೈಸಂತ ಕೆಲಸ, ಮತ ಬ್ಯಾಂಕ್ಗೋಸ್ಕರ ಕೆಲಸ ಮಾಡೋಂಥ ಕೆಲಸ ನಡೀತಾ ಇದೆ. ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗ್ಬೇಕಂತ ಹೇಳಿ ಇಡೀ ರಾಜ್ಯದ ಜನ ವೋಟ್ ಹಾಕಿದ್ದಾರೆ.
ಇವತ್ತು ಸಂವಿಧಾನದ ಹೆಸರು ಹೇಳ್ಕೊಂಡು, ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ವೋಟ್ ಹಾಕ್ಸ್ಕೊಂಡು ಗೆದ್ದಂತ ಸಿದ್ದರಾಮಯ್ಯನವರು ಸಂವಿಧಾನದಲ್ಲಿ ಇಲ್ಲದೆ ಇರ್ತಕ್ಕಂಥ ಕಾನೂನನ್ನ ಕರ್ನಾಟಕ ರಾಜ್ಯದಲ್ಲಿ ಏರ್ತಾ ಇದ್ದಾರೆ. ಯಾವುದೇ ಧರ್ಮದ ಮೇಲೆ, ಯಾವುದೇ ಜಾತಿ ಇದ್ರ ಆಧಾರದ ಮೇಲೆ ಯಾರಿಗೂ ಮೀಸಲಾತಿ ಆಗ್ಲಿ ರಿಸರ್ವೇಶನ್ ಆಗ್ಲಿ ಕೊಡಬಾರ್ದು ಅಂತ ಹೇಳಿ ಅದು ಕೇರಳದಲ್ಲಿ ಇರ್ಬೋದು, ವೆಸ್ಟ್ ಬೆಂಗಾಲಲ್ಲೇ ಇರ್ಬೋದು, ಕೋರ್ಟ್ಗಳಲ್ಲಿ ಅದಕ್ಕೆ ಚೀಮಾರಿ ಹಾಕಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯನವರು CM ಅಂತ ಎಲ್ಲರೂ ತಿಳ್ಕೊಂಡಿದ್ದಾರೆ ಜನ. ಆದ್ರೆ ಶಾಡೋ CMಗಳಾಗಿರ್ತಕ್ಕಂಥ ನಜೀರ್ ಅಹ್ಮದ್, ಜಮೀರ್ ಅಹ್ಮದ್, ತನ್ವೀರ್ ಸೇಠು, ಈ ತರ ಬೇಕಾದಷ್ಟು ಜನ ಏನು ಅಲ್ಪಸಂಖ್ಯಾತ MLAಗಳಿದ್ದಾರೆ ಕಾಂಗ್ರೆಸ್ ಅಲ್ಲಿ, ಅವರು ಇವತ್ತು ಸಿದ್ದರಾಮಯ್ಯನ ಕೈನಲ್ಲಿ 4% ರಿಸರ್ವೇಶನ್ ಕೊಡೋಂಥ ಕೆಲಸಗಳನ್ನ ಇವತ್ತು ಸಂವಿಧಾನದಲ್ಲಿ ಇವರು ತಂದಿದ್ದಾರೆ. ಸಂವಿಧಾನ ಬದಲಾಯಿಸ್ತೀರಿ ಅದಕ್ಕೋಸ್ಕರ ಅಂತ ಹೇಳಿ DK Shivakumar ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಇವರೇನು ಆದೇಶ ತಂದಿದ್ದಾರೆ ಅದನ್ನ ಹಿಂಪಡಿಬೇಕು. ಈ ರಾಜ್ಯದಲ್ಲಿರ್ತಕ್ಕಂಥ ಬಹುಸಂಖ್ಯಾತರಲ್ಲಿ ಕ್ಷಮೆಯಾಚನೆ ಮಾಡಿ ರಾಜೀನಾಮೆ ಕೊಟ್ಟು ನೀವು ಮನೆಗೆ ಹೋಗ್ಬೇಕು. ಸಂವಿಧಾನನೇ ಬದಲಾಯಿಸ್ತೀರಿ ಅಂತ ಹೇಳಿರ್ತಕ್ಕಂಥ DK Shivakumar ಕೂಡಲೇ ರಾಜೀನಾಮೆ ಕೊಡಬೇಕು. ಕರ್ನಾಟಕ ಜನತೆ ಮುಂದೆ ಹಿಂದೆ ಏನು ಅವರು ಓಟ್ ಅಂತ ಟೈಮಲ್ಲಿ ಸಂವಿಧಾನನ BJP ಅವರು ಬದಲಾಯಿಸ್ತಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾ ಇದ್ರು. ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಏನು ದಲಿತ ನಾಯಕರುಗಳು ಇದ್ದೀರಿ, ಸಿದ್ದರಾಮಯ್ಯನವ್ರ ಪರವಾಗಿ ಕೆಲಸ ಮಾಡೋಂಥ ದಲಿತ ನಾಯಕರುಗಳು ಕೆಲವರು ಇದ್ದೀರಿ. ನಿಮಗೆ ಇನ್ನೂ ಕಿವಿ ಕೇಳಿಸಿಲ್ವಾ, ಕಣ್ ಕಾಣಿಸಿಲ್ವಾ, ಯಾಕೆ ಮೌನವಾಗಿದ್ದೀರಿ, ಎಷ್ಟಿಷ್ಟಕ್ಕೆ ಸೇಲ್ ಆಗಿದ್ದೀರಿ ನೀವು? ಇವತ್ತು ಸಂವಿಧಾನ ಬದಲಾಯಿಸ್ತೀರಿ ಅಂತ ಹೇಳಿರ್ತಕ್ಕಂಥ ಸಿದ್ದರಾಮಯ್ಯನವ್ರ ಸರ್ಕಾರದಲ್ಲಿ DK Shivakumar ಇಷ್ಟೆಲ್ಲ ಮಾತಾಡ್ತಾ ಇದ್ರೇನು, ನೀವು ಮೂಗ್ರಂತೆ ಇದ್ದೀರಿ ಅಂದ್ರೆ ನಮ್ಮ ಜನಾಂಗಕ್ಕೆ, ನಮ್ಮ ಈ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ SC ST ಜನಾಂಗಕ್ಕಾಗ್ಲಿ ಬಹುಸಂಖ್ಯಾತರಿಗಾಗ್ಲಿ ನ್ಯಾಯ ಕೊಡೋಂಥ ಕೆಲಸ ನಿಮ್ಗಳಿಂದ ಆಗಲ್ಲ. ಅದಕ್ಕೋಸ್ಕರ ನೀವು ಹಿಂದೆ ಏನು ಹೋರಾಟಗಳು ಮಾಡ್ಕೊಂಡು ಹೆಸರು ಮಾಡ್ಕೊಂಡ್ ಬಂದಿದ್ದೀರಿ, ನಿಮ್ಮ ಹೆಸರುಗಳು ಒಳ್ಳೆ ರೀತಿಯಲ್ಲಿ ಉಳ್ಕೊಬೇಕಂದ್ರೆ ಸಿದ್ದರಾಮಯ್ಯನವ್ರ ಸರ್ಕಾರ ವಿರುದ್ಧವಾಗಿ DK Shivakumar ಸಂವಿಧಾನ ಬದಲಾಯಿಸಿರಿ ಅಂತ ಏನ್ ಹೇಳಿದ್ರು ಅವ್ರ ವಿರುದ್ಧವಾಗಿ ನೀವು ಹೋರಾಟ ಮಾಡಲೇಬೇಕು. ಈ ರಾಜ್ಯದಲ್ಲಿರ್ತಕ್ಕಂಥ 6 ಕೋಟಿ ಜನನು ಇವತ್ತು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಕಿತ್ತೊಗಿಬೇಕು. ಯಾವತ್ತು ಇದಕ್ಕೆ ಸರ್ಕಾರ ಮುಗ್ದೋಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿ ಕಾಯ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಬಹುಸಂಖ್ಯಾತರು ಬೀದಿಗಿಳಿದು ಹೋರಾಟ ಮಾಡಿ ಶಾಂತ ರೀತಿಯಲ್ಲಿ ಸಿದ್ದರಾಮಯ್ಯನವ್ರು ಮಾಡಿರ್ತಕ್ಕಂಥ ಆದೇಶನ ಹಿಂಪಡಿಬೇಕು. ಇದು ಭಾರತ ದೇಶ, ಹಿಂದೂಸ್ತಾನ್, ಇದು ಪಾಕಿಸ್ತಾನ ಅಲ್ಲ. ಇವತ್ತು ಇಲ್ಲಿ ಏನಿದ್ರೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ತಿರ್ತಕ್ಕಂಥ ಸಂವಿಧಾನದಡಿಯಲ್ಲಿ ಮಾತ್ರ ನಡೀತಾ ಇರ್ತದೆ ಹೊರತು ಪಾಕಿಸ್ತಾನದಲ್ಲಿರ್ತಕ್ಕಂಥ ಏನು ಸರಿಯಾದ ಕಾನೂನಲ್ಲಿ ನಡೆಯಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ವಿಶ್ವಾಸ ಅನ್ನೋ ನಿಟ್ಟಿನಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಯಾವ ರೀತಿ ದೇಶದ ಎಲ್ಲಾ ಜನಾಂಗಕ್ಕೂ ಒಳ್ಳೇದು ಮಾಡೋಂಥ ರೀತಿಯಲ್ಲಿ ಯೋಜನೆಗಳನ್ನ ಕೊಟ್ಟಿದ್ದಾರೆ, ಅವ್ರನ್ನ ನೋಡಿ ಸಿದ್ದರಾಮಯ್ಯನವ್ರು ಕಲಿಬೇಕು.
ಅದನ್ನ ಬಿಟ್ಟು ಇವತ್ತು ಒಂದು ಕಮ್ಯುನಿಟಿಗೆ ಮೆಚ್ಚುವಂತ ಕೆಲಸ, ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ, ಬಹುಸಂಖ್ಯಾತರ ತೆರಿಗೆಯನ್ನ ತಗೊಂಡು ಅಲ್ಪಸಂಖ್ಯಾತರ ಕೊಡ್ತಾ ಇರ್ತಕ್ಕಂಥದ್ದು ಇದು ನಿಜಕ್ಕೂ ಅನ್ಯಾಯ. ಅದನ್ನ ಖಂಡಿಸಿ ನಾವು ಇವತ್ತು ಹೋರಾಟ ಮಾಡಿದ್ದೀರಿ. ಇಡೀ ಕರ್ನಾಟಕ ರಾಜ್ಯಾದ್ಯಂತ ಉಗ್ರವಾದಂತ ಹೋರಾಟ ಮಾಡಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು, DK Shivakumar ರಾಜೀನಾಮೆ ಕೊಟ್ಟಿರ್ಬೇಕು. ಅವ್ರು ಮಾಡಿರ್ತಕ್ಕಂಥ ಆದೇಶನ ಹಿಂಪಡೆಯವರೆಗೂ ನಾವು ಹೋರಾಟವನ್ನ ಮಾಡ್ತೀವಿ. ಪ್ರತಿಭಟನೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಹೆಡ್ ಕಾನ್ಸ್ಟೇಬಲ್ ಒಬ್ಬರು 100 ರೂಪಾಯಿ 200 ರೂಪಾಯಿಗೆ ಬಂದಿರತಕ್ಕಂಥವ್ರು ಅಂತೇಳಿ ನಮ್ಮ ಕಾರ್ಯಕರ್ತರ ಮೇಲೆ ಮಾತಾಡಿರ್ತಕ್ಕಂಥದ್ದು ನಮಗೆ ದುಃಖ ತಂದಿದೆ. ಭಾರತ ದೇಶದಲ್ಲಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಈ ದೇಶಕ್ಕೋಸ್ಕರ ಪ್ರಾಣ ಕೊಡಕ್ಕೆ ರೆಡಿಯಾಗಿರ್ತಕ್ಕಂಥದ್ದೇ ಹೊರತು ಯಾರು 100 ರೂಪಾಯಿ 200 ರೂಪಾಯಿಗೆ ನಮ್ಮ ಜೊತೆಲಿ ಯಾರು ಹೋರಾಟಕ್ಕೆ ಬಂದಿಲ್ಲ. ಇವತ್ತು ಸ್ಟೇಷನ್ಗೆ ಬೆಂಕಿ ಹಾಕಿದ್ರೆ, ಜೀಪ್ಗೆ ಬೆಂಕಿ ಹಾಕಿದ್ರೆ, ಕಲ್ಲು ಹೊಡೆದ್ರೆ ಅದನ್ನ ಅವ್ರು ನಮ್ಗೆ ಯಾವ ತರ ರಕ್ಷಣೆ ಕೊಡ್ತಾರೋ ಅದೇ ರೀತಿಯಲ್ಲಿ ನಾವು ಅವ್ರ ರಕ್ಷಣೆ ಕೊಡೋಂಥ ಕೆಲಸಗಳನ್ನ ನಾವು ಮೊದಲಿಂದನೂ ಮಾಡ್ಕೊಂಡ್ ಬಂದಿದ್ರಿ, ಮುಂದೆನೂ ಮಾಡ್ತೀರಿ. ಒಂದು ಕಮ್ಯುನಿಟಿ ಅವ್ರು ಇದ್ದಾರೆ, ಸ್ಟೇಷನ್ಗಳ ಬೆಂಕಿ ಹಾಕಂಥದ್ದು, ರಾತ್ರಿ 1 ಗಂಟೆಯಲ್ಲಿ ಕೊತ್ತಂಬರಿ ಸೊಪ್ಪು ಹೋಗುವಂಥದ್ದು, ಇಂಥವರೆಲ್ಲ ಆ ಥರದವರೆಲ್ಲ ನಾವು ಈ ದೇಶಕ್ಕೋಸ್ಕರ ಪ್ರಾಣ ಕೊಡೋಂಥವ್ರು ಇರೋದು. ಅದಕ್ಕೋಸ್ಕರ ಆ ಪೇದೆಯವರು ಏನ್ ಮಾತಾಡಿದ್ರು ಅದಕ್ಕೋಸ್ಕರ ಹಿರಿಯ ಪೊಲೀಸ್ ಅಧಿಕಾರಿಗಳು ಅವ್ರ ಪರವಾಗಿ ನಾವು ಕ್ಷಮೆ ಯಾಚಿಸ್ತೀರಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಹಂಗಾಗಿ ನಾವೆಲ್ಲ ಇಲ್ಲಿ ಶಾಂತ ರೀತಿಯಲ್ಲಿ ಏನು ಹೋರಾಟ ನಡೆದು ಅದಕ್ಕೋಸ್ಕರ ನಾವು ಇಲ್ಲಿ ಶಾಂತಿ ಪ್ರಿಯರಾಗೇ ಇರಬೇಕು. ನಾವೆಲ್ಲ ಯಾವುದೇ ರೀತಿಯಾದಂಥ ಇದಕ್ಕೆ ಹೋಗಲ್ಲ. ಅದಕ್ಕೋಸ್ಕರ ನಮ್ಮವರೇ ಮುಂದಿನ ದಿನಗಳಲ್ಲಿ ಈ ತರ ಮಾತಾಡಬಾರ್ದು ಅಂತೇಳಿ ಅವ್ರು ತಿಳಿ ಹೇಳಿದ್ದಾರೆ ಹಿರಿಯ ಅಧಿಕಾರಿಗಳು. ಅದಕ್ಕೋಸ್ಕರ ಅವರು ಯಾವ್ದೋ ನೆಟ್ಟು ಬೋಲ್ಟ್ಗಳು ಟೈಟ್ ಮಾಡ್ತೀರಿ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾ ಇದ್ರು. ಅವ್ರ ನೆಟ್ಟು ಯಾವ್ದೋ ಬೋಲ್ಟ್ ಯಾವ್ದೋ ಲೂಸ್ ಆಗ್ಬಿಟ್ಟಿದೆ. ಅದಕ್ಕೋಸ್ಕರ ಅವ್ರು ಹೇಳದಿದ್ದು ಎಲ್ಲ ಮಾಧ್ಯಮಗಳಲ್ಲೂ ಬಂದಿರತಕ್ಕಂಥದ್ದು ನಿಮಗೂ ಗೊತ್ತು, ನಮಗೂ ಗೊತ್ತು. ಹಂಗಾಗಿ ಇವರು ಹೈಕಮಾಂಡ್ ಯಾವಾಗ್ಲೂ ಜೋಪಲ್ಲಿ ಸಂವಿಧಾನದ ಪ್ರತಿಯನ್ನು ಇಟ್ಕೊಂಡು ಓಡಾಡ್ತಾ ಇದ್ರಲ್ಲ, ಅವರೆಲ್ಲೋ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ರಾಜಣ್ಣವ್ರಿಗೆ, ಸಿದ್ದರಾಮಯ್ಯನವ್ರಿಗೆ ಮತ್ತೆ DK Shivakumar ಕ್ಯಾಕ್ರಿಸ್ ಉಗ್ದಿರ್ಬೇಕು. ಅಯ್ಯೋ ನಮ್ ಬುಡಕೆ ಬಂದ್ಬಿಟ್ಟಿದೆ ಇಲ್ಲಿ, ನಾವ್ ಯಾವಾಗೂ ಸಂವಿಧಾನ ಸಂವಿಧಾನ ಅಂತ ಹೇಳಿ ಅಂಬೇಡ್ಕರ್ ಮೋಸ ಮಾಡ್ಕೊಂಡ್ ಬರ್ತಾ ಇದ್ರಿ, ಇವತ್ತು ನೀವು ಸಂವಿಧಾನ ಬದಲಾಯಿಸ್ತೀರಿ ಅಂತ ಹೇಳಿರ್ತಕ್ಕಂಥದ್ದು ತುಂಬಾ ನಮ್ಗೆ ಇಲ್ಲಿ ಸಂಸತ್ತಲ್ಲೂ ಇದ್ರ ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ಮಾತಾಡೇ ಇಲ್ಲ ಅಂತ ಹೇಳ್ಬಿಡಿ ಅಂತ ಹೇಳಿ ಸುಳ್ಳು ಹೇಳೋದು ಅವ್ರ ಇದಲ್ವಾ, ಅವರು ಸುಳ್ಳೇಶ್ವರ ಅವ್ರ ಮನೆ ದೇವರು, ಹಂಗಾಗಿ ಅವ್ರು ಸುಳ್ಳು ಹೇಳ್ತಾ ಇದ್ದಾರೆ.